ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಹಬ್ಬದ ದಿನವೂ ಕೂಡ ರಾಜಕೀಯ ಚಟುವಟಿಕೆ ಆರಂಭವಾಗಿತ್ತು. ಇವತ್ತು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ದಿಢೀರನೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದರು. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದರು. ಇನ್ನು ಸಿಎಂ ಡಿಸಿಎಂ ದೆಹಲಿ ಭೇಟಿ ಬಳಿಕ ಪರಮೇಶ್ವರ್ ಎಐಸಿಸಿ ಅಧ್ಯಕ್ಷರನ್ನ ಭೇಟಿಯಾಗಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಇನ್ನು ಈ ಬಗ್ಗೆ ರಿಯಾಕ್ಟ್ ಮಾಡಿದಂಥ ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಹಾಗೂ ನಮ್ದು ಸೌಜನ್ಯದ ಭೇಟಿ, ಖರ್ಗೆ ನನಗೆ ಹಿರಿಯಣ್ಣ ಇದ್ದ ಹಾಗೆ, ಭೇಟಿ ಸಂದರ್ಭದಲ್ಲಿ ನಾವಿಬ್ಬರು ರಾಜಕೀಯನ್ನ ಏನೂ ಕೂಡ ಮಾತನಾಡಿಲ್ಲ, ಖರ್ಗೆ ಅವರ ಬಳಿ ಆರೋಗ್ಯವನ್ನ ವಿಚಾರಿಸಿದ್ದೇನೆ, ಕಾಫಿ ಕುಡಿದು ಬಂದಿದ್ದೇನೆ ಅಷ್ಟೇ ಅಂತ ಹೇಳಿದರು ಪರಮೇಶ್ವರ್ ಅವರು.
ನಾನು ಪ್ರತಿ ಸರಿ ಹೇಳ್ತಾನೆ ಇದ್ದೀನಪ್ಪ, ನೀವು ಕೇಳೋದೇ ಇಲ್ಲ. ನಮ್ಮದು ಒಂದೇ ಕುಟುಂಬ, ಸೌಜನ್ಯದ ಭೇಟಿ. ಅವ್ರು ಬಂದಾಗ ಆಗಾಗ್ಗೆ ಅವರು ನನಗೆ ಹಿರಿಯ ಅಣ್ಣ ಇದ್ದಾಗೆ ಅವರ ಆರೋಗ್ಯ ವಿಚಾರಿಸೋದು ಅಷ್ಟು ನನ್ನ ಕೆಲಸ. ರಾಜಕೀಯ ನಾವೇನು ಮಾತಾಡೋದಿಲ್ಲ,
ದಲಿತ ಸಮಾವೇಶದ್ದೊಂದು ಹಂಗೆ ಉಳಿತು ಸರ್.
ಏನು ಮಾತಾಡಲ್ಲ. ರಾಜಕೀಯ ಅಂದ್ರೆ ದಲಿತ ಸಮಾವೇಶ ಇಲ್ಲ, ಏನು ಏನು
ಸರ್, ಸರ್ವೇ ಸಾಮಾನ್ಯ ಕುತೂಹಲ ಸರ್, ಎ I C C ಅಧ್ಯಕ್ಷರು ಬಂದಿದ್ದಾರೆ ಅಂದಮೇಲೆ,
ನೀವು ದೆಹಲಿಗೆ ಹೋಗಿರ್ಲಿಲ್ಲ
ಮಾತಾಡಿಲ್ಲ, ಏನು ಮಾತಾಡಿಲ್ಲ.
ಎಸ್ಪೆಷಲಿ ಸರ್, ನೀವು ಇಷ್ಟೊತ್ತು ಒಳಗಡೆ ಇದ್ರಲ್ಲ, ಬಹುಶಃ ಸಾಧ್ಯ.
ಯಾಕಂದ್ರೆ ನಿಮ್ದು ಬಹಳಷ್ಟು ಒಂದು ಡಿಮ್ಯಾಂಡ್ಸ್ ಇದೆ.
ಅರೇ, ನಾನಲ್ಲಿ ಒಳಗಡೆ ಹೋದ್ಮೇಲೆ ಎಲ್ಲ ಮಕ್ಕಳು ಮರಿ ಎಲ್ಲ ಮಾತಾಡಿಸ್ಬೇಕು, ಕಾಫಿ ಕುಡಿಬೇಕು. ನಾವು ಮನೆಗೆ ಬಂದ್ಮೇಲೆ ಅವೆಲ್ಲ ಆಗ್ಬೇಕಲ್ಲ ರೀ.
ದೆಹಲಿಗೆ ಹೋಗಿ ನೀವು ದೆಹಲಿಗೆ ಹೋಗಿರ್ಲಿಲ್ಲ ಸರ್, ಆ ವಿಚಾರದ ಬಗ್ಗೆ ಏನಾದ್ರು?
ಹಾ, ಹೋಗಿಲ್ಲ, ಇಲ್ಲ, ನಾವೇನು ಏನು ನೋಡಪ್ಪ, ರಾಜಕೀಯದ್ದೇನು ಚರ್ಚೆ ಮಾಡಿಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ.
ದೆಹಲಿ ಬೆಳವಣಿಗೆಗಳ ಬಗ್ಗೆ ಏನಾದ್ರೂ ನಿಮ್ಗೆ ಏನಾದ್ರು ಸರ್?
ನಾನು ಕುಟುಂಬದ ವಿಚಾರಗಳನ್ನು ಚರ್ಚೆ ಮಾಡಿಕೊಂಡು ಮಾತಾಡಿಕೊಂಡು ಅವರ ಆರೋಗ್ಯ ವಿಚಾರಿಸ್ಕೊಂಡು ಬಂದಿದ್ದೇನೆ, ಕಾಫಿ ಕುಡ್ದಿದ್ದೇನೆ, ಆಯಿತಾ? ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಇನ್ನು ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಾಯಕರು ಸಮರವನ್ನ ಸಾರಿದ್ದಾರೆ. ನಾಳೆ ಸಿಎಂ ತವರು ಮೈಸೂರಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಆರಂಭಿಸುತ್ತೆ. ಬಿಜೆಪಿ ನಾಲ್ಕು ಹಂತದಲ್ಲಿ ಪ್ರತಿಭಟನೆ ಮಾಡಲಿದ್ದು, ನಾಳೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನು ನೀಡುತ್ತಾರೆ. ಸರ್ಕಾರದ ದರ ಏರಿಕೆ ನೀತಿ, ಭ್ರಷ್ಟಾಚಾರ, ಕಮಿಷನ್, ದುರಾಡಳಿತ, ಕಾನೂನು ಸುವ್ಯವಸ್ಥೆ, ಮುಸ್ಲಿಂ ಓಲೈಕೆ ಖಂಡಿಸಿ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಏಪ್ರಿಲ್ ಏಳರಿಂದ ಹತ್ತರವರೆಗೆ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನದಲ್ಲಿ ಮೊದಲ ಹಂತದಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ಇನ್ನು ಮೇ ಮೂರನೇ ತಾರೀಕಿನವರೆಗೂ ಬಿಜೆಪಿ ವಿವಿಧ ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೆಸಲಿದೆ. ಬಿಜೆಪಿಯ ಜನಾಕ್ರೋಶ ಯಾತ್ರೆ ಮೊದಲ ಹಂತದಲ್ಲಿ ಏಪ್ರಿಲ್ ಏಳರಿಂದ ಅಂದರೆ ನಾಳೆಯಿಂದ ಆರಂಭವಾಗುತ್ತೆ. ನಾಳೆ ಮೈಸೂರು, ಚಾಮರಾಜನಗರದಲ್ಲಿ, ಅದಾದ ಬಳಿಕ ಹಾಸನದಲ್ಲಿ, ಶಿವಮೊಗ್ಗದಲ್ಲಿ ನಡೆಯುತ್ತೆ ಮೊದಲ ಹಂತದ ಪ್ರತಿಭಟನೆ ಈ ಯಾತ್ರೆ. ಏಪ್ರಿಲ್ ಏಳನೇ ತಾರೀಕು ಮೈಸೂರು, ಚಾಮರಾಜನಗರ ಅಂದರೆ ನಾಳೆ ಜನಾಕ್ರೋಶ ಯಾತ್ರೆ ಆರಂಭವಾಗುತ್ತೆ. ಏಪ್ರಿಲ್ ಹದಿನೈದನೇ ತಾರೀಕು ನಿಪ್ಪಾಣಿಯಲ್ಲಿ, ಇದು ಎರಡನೇ ಹಂತದ ಯಾತ್ರೆ ನಿಪ್ಪಾಣಿಯಲ್ಲಿ ಆರಂಭವಾಗುತ್ತೆ ಏಪ್ರಿಲ್ ಏಪ್ರಿಲ್ ಹದಿನೈದನೇ ತಾರೀಕು. ಏಪ್ರಿಲ್ ಹದಿನಾರನೇ ತಾರೀಕು ಬೆಳಗಾವಿ ಹುಬ್ಬಳ್ಳಿಯಲ್ಲಿ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ಆರಂಭವಾಗುತ್ತೆ. ಏಪ್ರಿಲ್ ಹದಿನೇಳನೇ ತಾರೀಕು ವಿಜಯಪುರ, ಬಾಗಲಕೋಟೆ, ಇದೆಲ್ಲವೂ ಕೂಡ ಎರಡನೇ ಹಂತದಲ್ಲಿ ನಡೆಯುವಂಥದ್ದು. ಏಪ್ರಿಲ್ ಹದಿನೆಂಟನೇ ತಾರೀಕು ಬೀದರ್, ಕಲಬುರಗಿಯಲ್ಲಿ ಈ ಜನಾಕ್ರೋಶ ಯಾತ್ರೆ ನಡೆಯುತ್ತೆ. ಇನ್ನು ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿರಂತರವಾಗಿ ಹದಿನಾರು ದಿನಗಳ ಕಾಲ ಹೋರಾಟ ಮಾಡುತ್ತಿದ್ದೇವೆ. ನಾಳೆ ಚಾಮುಂಡೇಶ್ವರಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಯಾತ್ರೆ ಆರಂಭಿಸುತ್ತೇವೆ. ಹೋರಾಟದಲ್ಲಿ ಎಲ್ಲಾ ನಾಯಕರು ಭಾಗಿಯಾಗ್ತಾರೆ. ಬೆಲೆ ಏರಿಕೆ, ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ, ಎಸ್ಸಿಪಿ ಎಸ್ಟಿಪಿ ಹಣ ದುರುಪಯೋಗ ವಿರುದ್ಧ ನಾವು ದನಿ ಎತ್ತುತ್ತೇವೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಹೋರಾಟ ತಲುಪುತ್ತೆ. ಶೀಘ್ರದಲ್ಲಿಯೇ ರಾವಣನ ರಾಜ್ಯ ಅಂತ್ಯವಾಗಿ ರಾಮರಾಜ್ಯ ಶುರುವಾಗಲಿ ಅಂತ ಹೇಳಿದ್ದಾರೆ.
ಏಳು ಏಳನೇ ತಾರೀಕಿಂದ ಈ ತಿಂಗಳು ಏಳನೇ ತಾರೀಕಿಂದ ಸುಮಾರು ಹದಿನಾರು ದಿನಗಳ ಕಾಲ ಹದಿನಾರು ದಿನಗಳ ಕಾಲ ಇಡೀ ರಾಜ್ಯವ್ಯಾಪಿ ಈ ಬೆಲೆ ಏರಿಕೆ, ಮುಸ್ಲಿಮರ ಓಲೈಕೆ ವಿರುದ್ಧವಾಗಿ ಒಂದು ಜನಾಂದೋಲನವನ್ನು ಮಾಡ್ತಾ ಇದ್ದೀರಿ. ನಾಲ್ಕು ಹಂತದ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಮೈಸೂರು ಭಾಗ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ, ಈ ಥರ ಏನೇನು ಕೋಸ್ಟಲ್ ಭಾಗ, ಈ ಥರದ್ದೆಲ್ಲ ಭಾಗಗಳಿದೆ. ಅದನ್ನು ಡಿವೈಡ್ ಮಾಡಿ ನಾಲ್ಕು ಹಂತದಲ್ಲಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಸೊ ಒಟ್ಟು ಹದಿನಾರು ದಿನ. ಇದರಲ್ಲಿ ಪ್ರಮುಖವಾಗಿ ಬೆಲೆ ಏರಿಕೆಯ ಇಂದ ತತ್ತರಿಸ್ತಾ ಇದ್ದಂಥ ರಾಜ್ಯದ ಜನರ ಒಂದು ಪರವಾಗಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಇದರಲ್ಲಿ ನಮ್ಮೆಲ್ಲ ಮುಖಂಡರುಗಳು, ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಇತರ ಎಲ್ಲ ಬಿ ಜೆ ಪಿಯ ಹಿರಿಯ ನಾಯಕರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಇವತ್ತು ಏನೆಲ್ಲ ಟ್ಯಾಕ್ಸ್ಗಳನ್ನ ಏರಿಸ್ತಾ ಇರ್ತಕ್ಕಂಥದ್ದು, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಇಡ್ತಕ್ಕಂಥ ಅವರ ಚಟುವಟಿಕೆಗಳೇನಿದೆ, ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಪ್ರಾರಂಭ ಆಗಿದೆ. ಅದನ್ನ ಸೂಕ್ಷ್ಮವಾಗಿ ಅರಿತ ಭಾರತೀಯ ಜನತಾ ಪಕ್ಷದ ನಾಯಕತ್ವ ಸುಮಾರು ಹದಿನಾರು ದಿನಗಳ ಕಾಲ ಇಡೀ ರಾಜ್ಯಾದ್ಯಂತ ಏನು ಯಾತ್ರೆಯನ್ನ ಮಾಡಲಿಕ್ಕೆ ಹೊರಟಿದೆ. ಪ್ರಥಮ ಹಂತದ ಈ ಯಾತ್ರೆಯಲ್ಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರು, ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್ ಅಶೋಕ್ರವರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಗೋವಿಂದ ಕಾರಜೋಳ ಅವರು, ಮಾಜಿ ರಾಜ್ಯ ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ಜಿ ಅವರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣರವರು, ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರು, ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು, ಮೈಸೂರಿನ ಸಂಸದರಾಗಿರ್ತಕ್ಕಂಥ ಯದುವೀರ್ ಕೃಷ್ಣರಾಜದತ್ತ ಒಡೆಯರ್, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಮುರುಗೇಶ್ ನಿರಾಣಿಯವರು, ಶಾಸಕರಾದ ಬೈರತಿ ಬಸವರಾಜರವರು ಹಾಗೂ ಅನೇಕ ಎಲ್ಲ ಮುಖಂಡರುಗಳು. ನನ್ನ ಹೆಸರನ್ನು ಬಿಟ್ಟಿದ್ದೇನೆ, ಸೇರಿಸ್ಕೊಂಡ್ಬಿಡಿ ಅಷ್ಟೇ. ನನ್ನ ಹೆಸರು ನಾನೇ ಹೇಳೋದು ಸರಿ ಇಲ್ಲ ಅಂತ ಬಿಟ್ಟಿದ್ದೀನಿ, ನಾನು ಇರ್ತೀನಿ, ಸೇರಿಸ್ಕೊಂಬಿಡಿ ಅಷ್ಟೇ. ಇಷ್ಟು ಈ ಎಲ್ಲ ಮುಖಂಡರುಗಳು ಕೂಡ ಇದರಲ್ಲಿ ಪ್ರಥಮವಾಗಿ ಭಾಗಿಯಾಗ್ತಾರೆ. ಇನ್ನು ಬೇರೆ ಬೇರೆ ಪ್ರಾಂತ್ಯಕ್ಕೆ ಹೋದಾಗ ಅಲ್ಲಿಯ ಎಲ್ಲ ಮುಖಂಡರುಗಳು ಕೂಡ ಸೇರಿ ಈ ಕಾರ್ಯವನ್ನ ಇಡೀ ರಾಜ್ಯದಲ್ಲಿ ಹದಿನಾರು ದಿನಗಳ ಕಾಲ ಮಾಡ್ತಾರೆ.
ಇನ್ನು ಜನಾಕ್ರೋಶ ಯಾತ್ರೆಗೂ ಮುನ್ನ ಸ್ವಪಕ್ಷದ ನಾಯಕರಿಗೆ ಮಾಜಿ ಸಿಎಂ ಸದಾನಂದ ಗೌಡರು ಕಿವಿ ಮಾತನ್ನ ಹೇಳಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು, ನಮ್ಮ ಪಕ್ಷದಲ್ಲಿರುವ ಭಿನ್ನಮತ ಮರೆತು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಬೇಕು. ನಮ್ಮ ನಡುವಿನ ವ್ಯತ್ಯಾಸಗಳು ಪಕ್ಷದ ಶಿಸ್ತಿನ ನಡುವೆ ಬರಬಾರದು. ಸಣ್ಣ ಪುಟ್ಟ ವಿಚಾರಗಳನ್ನ ಬದಿಗಿಟ್ಟು ಎಲ್ಲರೂ ಒಂದಾಗಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಅಂತ ಕಿವಿ ಮಾತನ್ನ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ರೆಬಲ್ ನಾಯಕರ ಬಗ್ಗೆಯೂ ಕೂಡ ಮಾತನಾಡಿದರು ಸದಾನಂದ ಗೌಡರು. ಪ್ರಚಾರಕ್ಕಾಗಿ ಯಾರೂ ಕೂಡ ಮಾತನಾಡೋದು ಬೇಡ, ಮಾಧ್ಯಮಗಳಲ್ಲಿ ಮಾತನಾಡಿ ಯಾರೂ ಕೂಡ ದೊಡ್ಡವರು ಆಗಲ್ಲ ಅಂತ ಹೇಳಿ ಯತ್ನಾಳ್ ಅವ್ರಿಗೆ ಟಾಂಗನ್ನು ಕೊಟ್ಟರು. ಅಲ್ಲದೆ ಕೊಳಕು ಬಾಯಿ ಮಾತನಾಡುತ್ತೆ ಅಂತ ತಲೆ ಕೆಡಿಸ್ಕೊಳ್ಬೇಡಿ, ಬ್ಯಾನರ್ನಲ್ಲಿ ಕಾಣಿಸ್ ಕಾಣಿಸಿಕೊಂಡ್ರೆ ರಾಜಕಾರಣಿ ಆಗಲ್ಲ, ಒಬ್ಬರೇ ಪಕ್ಷ ಕಟ್ಟಲು ಕೂಡ ಆಗಲ್ಲ, ಅದಕ್ಕೆಲ್ಲ ದೊಡ್ಡ ತಂಡವೇ ಬೇಕು ಅಂತ ಯತ್ನಾಳ್ ಅವ್ರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೂರಾರು ಜನರ ಬಲಿದಾನ ಆಗಿ ಉಳ್ಕೊಂಡಂತ ಈ ಒಂದು ಪಕ್ಷ ಮತ್ತೆ ಯಶಸ್ವಿಯಾಗಿ ಮುಂದೆ ಹೋಗುವಂತ ಕೆಲಸ ಕಾರ್ಯಗಳಾಗಬೇಕು. ನಮ್ದೆಲ್ಲ ತುಂಬಾ ಜವಾಬ್ದಾರಿ ಇದೆ. ಯಾರ್ಯಾರೋ ಮಾತಾಡ್ತಾರೆ, ಯಾರ್ಯಾರೋ ಮಾತಾಡ್ತಾರೆ ಅಂತ ಹೇಳಿ ಅದಕ್ಕೆ ಒತ್ತು ಕೊಡುವಂತ ಕೆಲಸ. ನಾನೇನ್ ಮಾಡ್ಬೇಕು ಅಂತ ಚಿಂತನೆಗಳನ್ನ ನಾನು ಮಾಡೋಣ. ಅಟಲ್ಜಿ, ಅದ್ವಾನಿಜಿ ಅವರಲ್ಲಿ ವಿಷ ವಿಚಾರ ಆಧಾರಿತವಾದ ಭಾರಿ ದೊಡ್ಡ ಭಿನ್ನಾಭಿಪ್ರಾಯಗಳಿತ್ತು. ಆದ್ರೆ ಪಕ್ಷದ ವಿಚಾರದಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋಗುವಂತ ರಾಜನೀತಿ ಇತ್ತು. ಅದಕ್ಕಾಗಿ ನಾವು ಅತ್ಯಂತ ಯಶಸ್ವಿಯಾಗಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂತ ಬಿಜೆಪಿಯಲ್ಲಿರುವಂತಹ ಎಲ್ಲ ನಮ್ಮ ಸಣ್ಣ ಪುಟ್ಟ ವಿಚಾರಗಳನ್ನು ಬದಿಗಿಟ್ಟು ನಾವೆಲ್ಲ ಒಂದಾಗಿ ರಣರಂಗಕ್ಕೆ ಧುಮುಕಬೇಕಾದಂತ ಕಾಲಘಟ್ಟ ಅದು. ನಮ್ಮ ಅಟಲ್ಜಿಯವರು ಪಾರ್ಟಿ ಕಟ್ಟಿದಾಗ ಅವರ ಮನಸ್ಸಲ್ಲಿ ಅದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಜನಸಂಘ ಕಟ್ಟಿದಾಗಿದ್ದಂತ ಭಾವನೆ ಇರಬಹುದು. ನನಗೂ ಇನ್ನೊಬ್ಬರಿಗೂ ತುಂಬಾ ವ್ಯತ್ಯಾಸಗಳಿರ್ಬೋದು. ಆ ವ್ಯತ್ಯಾಸಗಳು ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಆ ವ್ಯತ್ಯಾಸವನ್ನು ಪಕ್ಷದ ವೇದಿಕೆಯೊಳಗೆ ತರುವಂತ ಕೆಲಸ ಕಾರ್ಯಗಳು ನಡಿಬಾರದು. ಯಾವ ಪಕ್ಷದಲ್ಲಿ ಶಿಸ್ತಿಲ್ವೋ ಆ ಪಕ್ಷ ಬೆಳವಣಿಗೆ ಆಗುದಿಲ್ಲ. ಕಾಂಗ್ರೆಸ್ ಎ ಟು ಝೆಡ್ ಹೋಳಾಗ್ಲಿಕ್ಕೆ ಕಾರಣ ಏನು? ಪ್ರತಿ ಬಾರಿ ಅವರಲ್ಲಿ ಶಿಸ್ತು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಷ್ಟರವರೆಗೆ ಯಾವುದೇ ಎ ಬಿ ಸಿ ಡಿ ಆಗ್ಲಿಲ್ಲಲ್ಲ, ಆಗ್ಲೂಬಾರ್ದಲ್ಲ. ನಮ್ಮ ಜವಾಬ್ದಾರಿ ನಮ್ಮ ಜವಾಬ್ದಾರಿ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರೋ ಮಾತಾಡ್ತಾರಂತ ಹೇಳಿ ಅದಕ್ಕೆ ಒತ್ತು ಕೊಡುವಂಥದ್ದು, ಭಾವನಾತ್ಮಕವಾದಂತ ವಿಚಾರಗಳಿಗೂ ಮೇಲ್ನೋಟದಲ್ಲಿ ಮಾತಾಡುವಂತ ವಿಚಾರಗಳಿಗೂ ಭಾರಿ ದೊಡ್ಡ ಅಂತರ ಅಂತರ ಇದೆ.
ಇನ್ನು ತಪ್ಪಾಗಿದೆ ಅಂತ ಕೈಕಾಲಿಗೆ ಬಿದ್ದು ಬಿಜೆಪಿಗೆ ವಾಪಸ್ಸಾಗೋದಿಲ್ಲ, ಗೌರವದಿಂದ ರಾಜಕೀಯ ಮಾಡ್ತೀನಿ ಅಂತ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರನ್ನ ಬಿಜೆಪಿಗೆ ಮತ್ತೆ ಕರೆತಂದಿದ್ದೆ ನಾನು. ಈ ಹಿಂದೆ ಹೊಸ ಪಕ್ಷ ಕಟ್ಟಿದವರು ಏನಾಗಿದ್ದಾರೆ ಅಂತ ಗೊತ್ತಿದೆ. ಹೊಸ ಪಕ್ಷ ಕಟ್ಟೋದು ಸುಲಭದ ಮಾತಲ್ಲ, ಆದರೆ ನನ್ನ ಅಜೆಂಡಾ ಬೇರೆ. ವಿಜೇಂದ್ರ ಯಾವತ್ತೂ ಕೂಡ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿ ಯತ್ನಾಳ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ.